ಸಂವಿಧಾನ ಕುರಿತು ಗ್ರಾಮೀಣ ಭಾಗದಲ್ಲಿ ಅರಿವು ಮೂಡಿಸುವ ಜೊತೆಗೆ ಸರ್ವರಿಗೂ ಸಂವಿಧಾನ ಪೀಠಿಕೆ ತಿಳಿಸುವ ಜಾಗೃತಿ ಜಾಥಾ ಇದೇ ತಿಂಗಳ 8ರಂದು ಗುಬ್ಬಿ ತಾಲೂಕಿಗೆ ಬರಲಿದೆ. ಜಾಗೃತಿ ಜಾಥಾವನ್ನು ಗುಬ್ಬಿ ಪಟ್ಟಣದಲ್ಲಿ ಭವ್ಯ ಸ್ವಾಗತ ಮಾಡಿ ತಾಲೂಕಿನ 24 ಗ್ರಾಮ ಪಂಚಾಯಿತಿಗೆ ಪ್ರವಾಸ ಮಾಡಲಿದೆ. ಈ ಹಿನ್ನೆಲೆ ಎಲ್ಲೆಡೆ ಕಾರ್ಯಕ್ರಮ ಆಯೋಜನೆ ಕುರಿತು ಮುಖಂಡರು, ಜನಪ್ರತಿನಿಧಿಗಳ ಹಾಗೂ ದಲಿತ ಸಂಘಟನೆಗಳ ಅಭಿಪ್ರಾಯ ಸಂಗ್ರಹಕ್ಕೆ ಪೂರ್ವಭಾವಿ ಸಭೆ ನಡೆಸಲಾಯಿತು. ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಹಸೀಲ್ದಾರ್ ಬಿ ಆರತಿ ಅವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಯಿತು. ಸಭೆಯಲ್ಲಿ 5 ದಿನದ ಪ್ರವಾಸದ ಪೂರ್ಣ ಯಶಸ್ವಿಗೆ ಎಲ್ಲ ಸ್ಥಳೀಯ ಮುಖಂಡರು ಹಾಗೂ ಸಂಘಟನೆಗಳ ಸಹಕಾರ ಬಗ್ಗೆ ಎಲ್ಲರ ಸಹನೆ ಸೂಚನೆ ಸಂಗ್ರಹಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ತಾಲೂಕು ಪಂಚಾಯಿತಿ ಇಒ ಪರಮೇಶ್ ಕುಮಾರ್, ಈ ತಿಂಗಳ 8ರಂದು ಕುಣಿಗಲ್ ತಾಲೂಕಿನ ಮೂಲಕ ಗುಬ್ಬಿ ಪಟ್ಟಣಕ್ಕೆ ಆಗಮಿಸುವ ಸಂವಿಧಾನ ಜಾಗೃತಿ ಜಾಥಾಕ್ಕೆ ಭವ್ಯ ಸ್ವಾಗತ ಕೋರಲು ಸಕಲ ಸಿದ್ಧತೆ ಮಾಡಲಾಗಿದೆ. ಎಲ್ಲ ಮುಖಂಡರು ಈ ಕಾರ್ಯಕ್ರಮ ಎಲ್ಲರೂ ಸೇರಿ ನಡೆಸಲು ನಿರ್ಧರಿಸಲಾಗಿದೆ. ಶಾಸಕ ಎಸ್ಆರ್ ಶ್ರೀನಿವಾಸ್ ಜಾಥಾಕ್ಕೆ ಚಾಲನೆ ನೀಡಲಿದ್ದಾರೆ ಎಂದು ತಿಳಿಸಿದರು.
ನಾವು ಸಂವಿಧಾನವನ್ನು ಕೇವಲ ಅವಶ್ಯಕತೆ ಇದ್ದಾಗ ನೆನೆಯುವುದು ಸರಿ ಇಲ್ಲವೆಂದು ಅದರ ಆಲೋಚನಾ ಕ್ರಮಗಳನ್ನು ಜನರಿಗೆ ತಲುಪಿಸಲು ಅನೇಕ ಕಾರ್ಯಕ್ರಮಗಳನ್ನು ರೂಪಿಸುವ ಅವಶ್ಯಕತೆ ಇದೆ. ಸೊ ಅದರ ಅಂಗವಾಗಿ karnataka ಸರ್ಕಾರವು ಸಮಗ್ರವಾಗಿ ಯೋಜನೆಗಳನ್ನು ರೂಪಿಸಿ ನಿರಂತರವಾದ ಕಾರ್ಯಕ್ರಮಗಳನ್ನು ವಿವಿಧ ಹಂತಗಳಲ್ಲಿ ಹಮ್ಮಿಕೊಳ್ಳಬೇಕು. ಅದರ ಮೂಲಕ ಸಂವಿಧಾನದ ತತ್ವಗಳನ್ನು, ಆಶಯಗಳನ್ನು, ಆಲೋಚನಾ ಕ್ರಮವನ್ನು ಜನ ಸಂಸ್ಕೃತಿಯಾಗಿಸುವ ಪ್ರಕ್ರಿಯೆಯ ಭಾಗವಾಗಿ ಈ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸಬೇಕು. ಸೊ ಈ ಕಾರ್ಯಕ್ರಮದ ರೂಪುರೇಷೆ ನಿಮ್ಗೆ ಈಗ ಹೇಳ್ದಂಗೆ ನಮ್ಮ ಜಿಲ್ಲೆಗೆ 2 ಟ್ಯಾಬ್ಲೋ ಮತ್ತೆ 2 LED display ಬಂದಿರುತ್ತೆ. ಸೊ ನಾವು ಹಿಂದೆ ಕೆಲವು ಜಯಂತಿಗಳು ಮಾಡಿದ್ವಿ, ಕೆಂಪೇಗೌಡ ಜಯಂತಿ. ಅವು ಜಸ್ಟ್ ಅವು ಏನಂದ್ರೆ ನಮ್ಗೆ ಈಗ ಟ್ಯಾಬ್ಲೋ ನಮ್ಮ ತಾಲೂಕಿಗೆ ನಮ್ಗೆ ದಿನಾಂಕ ನಿಗದಿಪಡಿಸಿದ್ದಾರೆ. ದಿನಾಂಕ ಮತ್ತೆ ಶೆಡ್ಯೂಲ್ ನಮ್ಮ ಜಿಲ್ಲಾ ಮಟ್ಟದಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಈಗಾಗಲೇ ಫೈನಲೈಸ್ ಆಗಿದೆ. ಅದರಲ್ಲಿ ಏನೇ ಟೈಮಿಂಗ್ಸ್ ಮತ್ತೆ ಪಂಚಾಯತ್ ಏನು ಚೇಂಜಸ್ಗೆ ಅವಕಾಶ ಇರಲ್ಲ. ಏನೇ ಚೇಂಜಸ್ ಮಾಡ್ಬೇಕಂದ್ರೂ ನಾವು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಇದಕ್ಕೆ ಮಾಡ್ಬೇಕು, ಮತ್ತೆ ಅದು ಆನ್ಲೈನ್ ಪೋರ್ಟಲ್ ಅಲ್ಲಿ ಎಂಟ್ರಿ ಆಗಿರುತ್ತೆ. ಸೊ ಅದರಂತೆ ಈಗ ನಮ್ಮ ತಾಲೂಕಿಗೆ 8ನೇ ತಾರೀಕು ಆಗಮಿಸುತ್ತೆ ಸರ್. ಆಗಮಿಸಿದಾಗ ಫಸ್ಟ್ ನಾವು ರಿಸೀವ್ ಮಾಡಿಕೊಂಡು ನಮ್ಮ ಪಟ್ಟಣ ಪಂಚಾಯತಿಯಲ್ಲಿ ಮಾನ್ಯ ನಮ್ಮ ಸಂಸದರು ಮತ್ತೆ ನಮ್ಮ ಶಾಸಕರಿಗೆ ಅವರಿಗೆ ಪ್ರೋಟೋಕಾಲ್ ಪ್ರಕಾರ ನಾವು ಮಾಹಿತಿ ನೋಡಿ ಫಸ್ಟ್ ಪ್ರೋಗ್ರಾಮ್ ನ ನಾವು ತಾಲೂಕು ಮಟ್ಟದಲ್ಲಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಗ್ರ್ಯಾಂಡ್ ಆಗಿ ಮಾಡ್ತೀವಿ. ಸೊ ಅದರ ಬಗ್ಗೆ ನಾವು 5ನೇ ತಾರೀಕು ಪಟ್ಟಣ ಪಂಚಾಯತಿಯಲ್ಲಿ ಎಲ್ಲಾ ಸದಸ್ಯರು ಮತ್ತೆ ಎಲ್ಲಾ ಪಟ್ಟಣ ಪಂಚಾಯತಿ ಅಲ್ಲಿ ಯಾವ ಸಂಘ ಸಂಸ್ಥೆಗಳಿದ್ದಾರೆ ಅದೊಂದು ಸಭೆಯನ್ನ ಇದು ಮಾಡ್ಕೊಂಡಿದ್ದೀವಿ. ಅದಾದ್ಮೇಲೆ ನಾವು ಒಂದು ದಿನಕ್ಕೆ ನಮ್ಮಲ್ಲಿ 34 ಪಂಚಾಯತಿ ಇರೋದ್ರಿಂದ ಪ್ರತಿದಿನ 7-7 ಪಂಚಾಯತಿ, ಲಾಸ್ಟ್ ದಿನ 5 ಪಂಚಾಯತಿ ಈ ತರ ಶೆಡ್ಯೂಲ್ ನ ಮಾಡಿದ್ವಿ. ಸೊ ಎಲ್ಲಾ ಕಾರ್ಯಕ್ರಮಗಳು ಪಂಚಾಯತಿ ಹೆಡ್ ಕ್ವಾರ್ಟರ್ಸ್ ಅಲ್ಲೇ ಆಗುತ್ತೆ. ಅಲ್ಲಿಂದ ನಾವು ಚೇಂಜ್ ಮಾಡಕ್ಕೆ ನಮ್ಗೆ ಅವಕಾಶ ಇಲ್ಲ. ಅದನ್ನ ಜಿಲ್ಲಾಧಿಕಾರಿಗಳು ಮತ್ತೆ ಈಗಾಗಲೇ ಇದಾಗಿರೋದ್ರಿಂದ ಮತ್ತೆ ಆ ದಿನ ಏನ್ ನಾವು ಪಂಚಾಯತಿಗಳು ಹಾಕಿರ್ತೀವಿ ಎಲ್ಲಾ ಪಂಚಾಯತಿಗಳು ಕವರ್ ಮಾಡ್ಲೇಬೇಕು. ನಾವೆಲ್ಲ ಈಗಾಗಲೇ ಎಲ್ಲ ಶಾಲೆಗಳಿಗೂ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಎಲ್ಲ ಶಾಲೆಗಳಲ್ಲೂ 5 ಕಾರ್ಯಕ್ರಮಗಳನ್ನು ಆಯೋಜಿಸಿ ಆ ಪಂಚಾಯತಿ ವ್ಯಾಪ್ತಿಯಲ್ಲಿ 3-3 ಬಹುಮಾನ ವಿತರಣೆ ಮಾಡಬೇಕು. ಚರ್ಚೆ, ಚರ್ಚಾ ಸ್ಪರ್ಧೆ ಆಗಿರ್ಲಿ, ಹಾಡುಗೀತೆ ಆಗಿರ್ಲಿ, ನಾಟಕ, ಈ ತರ. ಸೊ ಹಿಂಗೆ ಮಾಡ್ಬಿಟ್ಟು ಆ ದಿನ ಆ
ಸೇರಿದಂತದ ಸಂವಿಧಾನದ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಇದು ಅಮೆರಿಕ ಸಂವಿಧಾನನೂ ಒಳಪಡುತ್ತೆ, ಬ್ರಿಟನ್ ಸಂವಿಧಾನನೂ ಒಳಪಡುತ್ತೆ. ಇದು ಲಿಖಿತ ಸಂವಿಧಾನನೂ ಹೌದು, ಅಲಿಖಿತ ಸಂವಿಧಾನನೂ ಹೌದು. ಈ ದೇಶದ ರೂಢಿ ಸಂಪ್ರದಾಯಗಳನ್ನು ಒಳಗೊಂಡಂತ ಒಂದು ದೊಡ್ಡ ಸಂವಿಧಾನ ಇದು, ಜಗತ್ತಿನ ಅತ್ಯಂತ ದೊಡ್ಡ ಸಂವಿಧಾನ. ಗೊತ್ತಿರ್ಬೇಕು ನಮ್ಗೆ ಎಲ್ರಿಗೂ ಗೊತ್ತಿರ್ಬೇಕು. ಇಂಥ ಒಂದು ಇಡೀ ಆರ್ಥಿಕತೆ ಬಗ್ಗೆ ಇರ್ಬೋದು, ರಾಜನೀತಿ ಬಗ್ಗೆ ಇರ್ಬೋದು, ವಿದೇಶಾಂಗ ನೀತಿ ಬಗ್ಗೆ ಇರ್ಬೋದು, ಗಡಿ ಸಮಸ್ಯೆ ಇರ್ಬೋದು, ರಾಜ್ಯಗಳ ಆಂತರಿಕ ಸಮಸ್ಯೆಗಳಿರ್ಬೋದು, ಎಲ್ಲವನ್ನೂ ಒಳಗೊಂಡಂಥದ್ದು, ನಮ್ಮ ಸಂಪ್ರದಾಯವನ್ನು ಒಳಗೊಂಡಂತ ಸಂವಿಧಾನವನ್ನು ಬರೆದಿದ್ದಾರೆ ಅಂದ್ರೆ ಅದಕ್ಕೆ ಮೂಲವಾಗಿ ರಾಮಾಯಣ ಮಹಾಭಾರತದ ತತ್ವಗಳನ್ನ ತಗೊಂಡಿದ್ದಾರೆ ಅಂಬೇಡ್ಕರ್ ಅವರು ತಗೊಂಡಿರುವಂಥದ್ದು. ಇವತ್ತೇನಾದ್ರೂ ಸಂವಿಧಾನವನ್ನು ಬರೆಯಕ್ ಕೊಟ್ಟಿದ್ರೆ ಇಂಥ ಕಂಪ್ಯೂಟರ್ 1000 ಬೇಕಾಗಿತ್ತು, 1000 ಕಂಪ್ಯೂಟರ್ ಇಟ್ಕೊಂಡು ಬರಿಬೇಕಾಗಿತ್ತೇನೋ, ಅಷ್ಟು ಬರ್ದಿದ್ದಾರೆ. ಅಷ್ಟು ಪುಸ್ತಕ ದೊಡ್ಡದು ಸಂವಿಧಾನದ್ದು, ಯಾವುದೋ ಒಂದು ಚಿಕ್ಕ ಪುಸ್ತಕ ಅಲ್ಲ. ನಾವು ಈಗ ಸಂವಿಧಾನವನ್ನು ಹೇಳಕೊಟ್ಟಿರ್ಬೇಕಾದ್ರೆ ಅದನ್ನ ಹೇಳ್ಬೇಕು ನಾವು. ಇದು ಬರ್ದಿರುವಂಥದ್ದು ಇಡೀ ದೇಶಕ್ಕೆ, ಸಂಸತ್ಗೆ, ರಾಜ್ಯಸಭೆಗೆ, ಎಲ್ಲರಿಗೂ ಬರ್ದಿರುವಂಥದ್ದು, ಎಲ್ಲ ಸಂಪ್ರದಾಯಕ್ಕೆ ಬರ್ದಿರೋ ಅದರ ಆಧಾರದ ಮೇಲೆ ಇವತ್ತು ಜಗತ್ತಲ್ಲಿ ನಂಬರ್ 1 ಆಗ್ತಾ ಇರುವಂಥದ್ದು ಅನ್ನುವಂಥದ್ದು ತಿಳಿಸ್ಬೇಕು. ಅಂಬೇಡ್ಕರ್ ಅವರು ಸಾಮಾನ್ಯ ಮನುಷ್ಯರಲ್ಲ, ಅದು ಬರ್ದಿರುವಂಥವ್ರು. ಯಾಕೆಂದ್ರೆ ಅವತ್ತಿನ ಕಾಲಕ್ಕೆ 70, 80, 100 ವರ್ಷದ ಹಿಂದಿನ ಮಾತಲ್ಲಿ ಇವತ್ತೇ ಜಾತಿ ಪದ್ಧತಿ ಇರುವಂತ ಸಂದರ್ಭದಲ್ಲಿ ಅವ್ರು ಕಲ್ಲಲ್ಲಿ ಹೂವಾಗಿ ಅಂತ ಒಂದು ಕಲ್ಲು ಹೂವಾಗಿ ಬೆಳೆಯುತ್ತದೆ ಅಂತ ಹೇಳಿದ್ರೆ ಒಮ್ಮೆಗೆ 4 ಡಿಗ್ರಿ ತಗೊಳ್ತಾರೆ ಅಂಬೇಡ್ಕರ್ ಅವರು. ಅದನ್ನ ಹೇಳ್ಬೇಕು, ಏನಿದೆ ಏನ್ ಗೊತ್ತಾ, ಸುಮ್ಮನೆ ಏನೋ ಹೇಳ್ಕೊಂಡ್ ಬರ್ತಾ ಇದ್ವಿ, ಏನೇನೋ ಹೇಳ್ತೀವಿ, ಒಮ್ಮೆಗೆ 4 ಡಿಗ್ರಿ ಅಂತ ತಗೊಳ್ತಾರೆ. ಅವ್ರು ಮೀನಿನ ಮಾರುಕಟ್ಟೆಯಲ್ಲಿ ಅವ್ರು ಮದುವೆ ಆಗ್ತಾರೆ ರಮಾಬಾಯಿ ಅವ್ರನ್ನ. ಅಂತ ಒಬ್ರು ಮಹಾನ್ ವ್ಯಕ್ತಿನ ದುಂಡು ಮೇಜಿನ ಪರಿಷತ್ತಿಗೆ ಅವತ್ತಿನ ಜಾತಿ ಪದ್ಧತಿ ಇದ್ದಂತ ಸಂದರ್ಭದಲ್ಲಿ ಕಳಿಸ್ತಾರೆ ಅಂದ್ರೆ ಅವ್ರು ಎಷ್ಟು ಬುದ್ಧಿವಂತರಿದ್ರು, ಅವ್ರು ಆ ಸಂವಿಧಾನವನ್ನು ಬರೀಬೇಕಾದ್ರೆ ಎಷ್ಟು ಬುದ್ಧಿವಂತರಿದ್ರು. ಅದರಲ್ಲಿ ಇಟ್ಟಿರುವಂತದ್ದು ಇದೆಯಲ್ಲ, ತಂದೆ ತಾಯಿಗೆ ಊಟ ಹಾಕ್ಬೇಕು ಅನ್ನುವಂಥದ್ದು ಇರ್ಬೋದು, ಹೆಂಡತಿ ಮಕ್ಕಳನ್ನ ಹೆಂಗ್ ಸಾಕ್ಬೇಕು ಅನ್ನುವಂಥದ್ದು ಇರ್ಬೋದು, ಯಾವ ಸಂಪ್ರದಾಯದಲ್ಲಿ.
5 ಗಂಟೆ ಕೊಡ್ಲಿಲ್ಲ ಅಂತ ಬರುತ್ತೆ. ಏನೇ ಕಾರ್ಯಕ್ರಮ ಇರಲಿ, ನೀವಿರ್ಬೇಕು, ನಿಮ್ ಜೊತೆ ನೀವು ನನ್ಗೆ ಸಪೋರ್ಟ್ ಮಾಡ್ಬೇಕು. ಅಲ್ಲಿ ಹೇಳ್ಬಿಟ್ಟಿದ್ದೀನಿ.
ಕಾರ್ಯಕ್ರಮ.
ಈಗ ಒಂದು ಪೂರಕವಾಗಿ ಒಂದು ಕಾರ್ಯಕ್ರಮಗಳು ಮಾಡಬೇಕು. ಆ ಟೈಮ್ ಅವ್ರ ಮಕ್ಕಳು ಬರಬೇಕು, ಅವ್ರಿಗೊಂದು ಅವಾರ್ಡ್ ಏನಿದೆಯೋ.
ಅಲ್ಲೇ ಕೊಡು.